ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಗಿಣ್ಣಿನ ಹಾಲು ತಗೊಂಡಿದ್ದೀನಿ. ನಮ್ಮ ಮನೇಲಿ ಒಂದು ದನ ಕರು ಹಾಕಿದೆ, ಹಾಗಾಗಿ ನಮಗೆ ಇವತ್ತು ಗಿಣ್ಣಿನ ಹಾಲು ಕೊಟ್ಟಿದ್ದಾರೆ. ಹಾಗಾಗಿ ಇದರಿಂದ ಒಂದು ಸ್ವೀಟ್ ಮಾಡಿ ತೋರಿಸ್ತೀನಿ ನಿಮಗೆ. ಮತ್ತು ಇದು ತುಂಬ ಪೌಷ್ಟಿಕ, ತುಂಬ ಹೆಲ್ದಿ ಇರ್ತದೆ. ಇದು ಈ ಥರ ಗಿಣ್ಣು ಏನಾದರೆ ಸಿಕ್ಕಿದರೆ ಖಂಡಿತ ಇದ್ರದ್ದು ಏನಾದರೆ ಸ್ವೀಟ್ ಮಾಡಿ ತಿನ್ನಿ, ತುಂಬ ಹೆಲ್ದಿ. ಹಾಗಾದರೆ ಹೇಗೆ ಮಾಡೋದಂತ ನೋಡೋಣ. ಫಸ್ಟ್ ಆಫ್ ಆಲ್ ಹಾಲನ್ನು ನಾವು ಸೋಸ್ಕೊಳ್ಳೋಣ, ಯಾಕಂದರೆ ಕಸ ಕೂದಲು ಏನಾದರೆ ಇರುತ್ತೆ, ಹಾಗಾಗಿ ನಾವು ಕಂಪಲ್ಸರಿ ಇದನ್ನು ಸೋಸ್ಕೊಳ್ಬೇಕು. ಈವನ್ ಹಾಲು ಕೂಡ ನಾವು ದನ ತಗೊಂಡ್ರೆ ಅದು ಕೂಡ ಸೋಸ್ಕೊಂಡೇ ಯೂಸ್ ಮಾಡಬೇಕು, ಯಾಕಂದರೆ ಕಸ ಎಲ್ಲ ಇರುತ್ತೆ ಅದರಲ್ಲಿ. ಈಗ ಇದು ಸೋಸಿದಾಗಿದೆ. ಈಗ ಇದಕ್ಕೆ ಸ್ಟವ್ ಹಚ್ಚೋಣ. ಈಗ ಸ್ಟವ್ ಮೇಲೆ ಸ್ಟವ್ ಹಚ್ಚಿಬಿಟ್ಟು ಇದನ್ನು ಪಾತ್ರೆನ ಇಟ್ಕೊಳ್ಳೋಣ ಇದ್ರ ಮೇಲೆ. ಮತ್ತು ಬಿಡದೆ ಕೈ ಆಡಿಸ್ತಾನೇ ಇರಬೇಕು ಇದಕ್ಕೆ, ಯಾಕಂದರೆ ನಾವು ಅದನ್ನು ಕೈ ಆಡಿಸ್ಲಿಲ್ಲ ಅಂದರೆ ತಳ ಹಿಡಿಯುತ್ತೆ, ಮತ್ತು ನಿಮ್ಮದು ಗಿಣ್ಣು ಹಾಳಾಗೋಗುತ್ತೆ, ಬ್ಲ್ಯಾಕಿಶ್ ಬಂದುಬಿಡತ್ತೆ. ಹಾಗಾಗಿ ನಾವು ಇದನ್ನು ನಿಧಾನವಾಗಿ ಕೈ ಆಡಿಸ್ತಾ ಇರಬೇಕು. ಸ್ವಲ್ಪ ಟೈಮ್ ತಗೊಳುತ್ತೆ, ಆದರೂ ನೀವು ಪೇಷನ್ಸ್ ಬೇಕು ಇದಕ್ಕೆ ಮಾಡಲಿಕ್ಕೆ. ಇಲ್ಲಿ ನೋಡಿ, ಈಗ ಆಲ್ರೆಡಿ ಒಡ್ಕೊಂಡಿದೆ ಇದು. ಹೀಗೇ ಒಂದು ಸ್ವಲ್ಪ ಹೊತ್ತು ಕೈ ಆಡಿಸಿದ್ರೆ ಇದು ಚೆಂದ ಖೋವಾ ಥರ ಆಗುತ್ತೆ. ಇಲ್ಲಿ ನೋಡಿ, ನೀವು ನೋಡ್ಬೋದು ಈ ಥರ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಖೋವಾ ಥರ ಆಗಿದೆ. ಇನ್ನೂ ಸ್ವಲ್ಪ ಇದು ಗಟ್ಟಿ ಆಗಬೇಕು, ಹಾಗಾಗಿ ನಾವು ಕೈ ಆಡಿಸ್ತಾನೇ ಇರಬೇಕು, ಬಿಡದೆ. ತಳ ಹಿಡಿಯತ್ತೆ ಬೇಗನೆ. ಮತ್ತು ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಕೋಬೇಕು ಇದನ್ನು. ಬೇಗ ಮಾಡ್ತೀವಂತ ಫಾಸ್ಟಲ್ಲಿ ಮಾಡಬಾರ್ದು. ಈಗ ಸಕ್ಕರೆ ತಗೊಂಡಿದ್ದೀನಿ, ಸಕ್ಕರೆ ಸ್ವಲ್ಪ ನೋಡ್ಕೊಂಡು ಹಾಕ್ಕೋಬೇಕು ನಾನು. ನೋಡ್ಕೊಂಡು ಹಾಕ್ಕೊಳ್ಳಿ ಸಕ್ಕರೆ, ಯಾಕಂದರೆ ಅದು ಗಟ್ಟಿ ಆಗ್ತಾ ಆಗ್ತಾ ಕಮ್ಮಿ ಆಗುತ್ತೆ. ಈಗ ಇದು ನೋಡಿ ಗಟ್ಟಿ ಆಗಿದೆ, ಇನ್ನೂ ಸ್ವಲ್ಪ ಗಟ್ಟಿ ಆಗಬೇಕು. ಅದು ಸಕ್ಕರೆ ನೀರೆಲ್ಲ ಸ್ವಲ್ಪ ಕಮ್ಮಿ ಆಗಬೇಕು. ಆಗ್ತಾ ಬಂದಿದೆ ಇದು ಇವಾಗ. ಈಗ ಇಲ್ಲಿ ವೆನಿಲಾ ಎಸೆನ್ಸ್ ತಗೊಂಡಿದ್ದೀನಿ. ನೀವು ಬೇಕಿದ್ದರೆ ಏಲಕ್ಕಿ ಪುಡಿ ತೊಗೋಬೋದು. ನನ್ನ ಹತ್ರ ಅವೈಲೇಬಲ್ ಇರಲಿಲ್ಲ, ಹಾಗಾಗಿ ನಾನು ಸ್ವಲ್ಪ 2 ಡ್ರಾಪ್ ಅಷ್ಟು ವೆನಿಲಾ ಎಸೆನ್ಸ್ ಹಾಕ್ಕೊಳ್ತಾ ಇದ್ದೀನಿ. ಇದು ಕೂಡ ತುಂಬ ಚೆನ್ನಾಗಿ ಅರೋಮಾ ಬರುತ್ತೆ, ಇದ್ರದ್ದು ಸ್ಮೆಲ್ ಚೆನ್ನಾಗಿ ಬರುತ್ತೆ. ಏಲಕ್ಕಿ ಹಾಕ್ಕೊಂಡ್ರೂ ಇನ್ನೂ ಒಳ್ಳೆಯದು. ನನ್ನ ಹತ್ರ ಅವೈಲೇಬಲ್ ಇಲ್ಲ, ಹಾಗಾಗಿ ನಾನು ಈಗ ಆಗಿದೆ ಇದು. ನೋಡಿ ತುಂಬ ಚೆನ್ನಾಗಿದೆ, ರುಚಿಕರವಾದ. ನಿಮಗೆ ಏನಾದರೆ ಗಿಣ್ಣು ಸಿಕ್ಕಿದ್ರೆ ನೀವು ಕೂಡ ಮಾಡ್ಕೊಂಡು ಈ ರೀತಿ ತಿನ್ನಿ. ಹಾಗಾದರೆ ಬಾಯ್ ಫ್ರೆಂಡ್ಸ್, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಮತ್ತು ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಪುನಃ ಒಂದು ಅದ್ಭುತ ರೆಸಿಪಿ ಜೊತೆ ನಾನು ಪುನಃ ನಿಮಗೆ ಭೇಟಿಯಾಗ್ತೀನಿ. ಅಲ್ಲಿ ತನಕ ಬಾಯ್ ಫ್ರೆಂಡ್ಸ್.